ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತಿನ ಟ್ರೆಂಡ್ನಲ್ಲಿ ಈ ರೀತಿ ಮಿಷನ್ ಎಂಬ್ರಾಯ್ಡ್ರಿ ತುಂಬಾ ಕಾಮನ್ ಆಗಿ ಬರ್ತಿದೆ. ಆದರೆ ಬಿಗಿನರ್ಸಿಗೆ ಮಿಷನ್ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಕೆಲವೊಂದು ಪ್ರಾಬ್ಲಮ್ಸ್ ಅನ್ನೋದು ಬರ್ತಾನೆ ಇರುತ್ತೆ. ಯಾವೆಲ್ಲ ಪ್ರಾಬ್ಲಮ್ ಬರುತ್ತೆ, ಅದಕ್ಕೆ ನಾವು ಯಾವ ರೀತಿ ಸೊಲ್ಯೂಷನ್ ಅನ್ನೋದನ್ನ ತೊಗೋಬೇಕು, ಹಾಗೆ ಏನೆಲ್ಲ ಮೆಟೀರಿಯಲ್ನ ನೀವು ಯೂಸ್ ಮಾಡಿದ್ರೆ ಮಿಷನ್ ಎಂಬ್ರಾಯ್ಡ್ರಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿರೋರಿಗೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮೊದಲನೇ ಸರಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನೀವು ಕೂಡ beigginers ಆಗಿ ಟ್ರೈ ಮಾಡ್ತಿದ್ದೀರಾ ಅಂದರೆ ಈ ಪ್ರಾಬ್ಲಮ್ ನಿಮಗೆ ಗೊತ್ತಾಗತ್ತೆ. ನೋಡಿ, ಈ ರೀತಿಯಾಗಿ ನೀವು ಏನೇ ಡಿಸೈನ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಟ್ರೈ ಮಾಡಿದ್ರು ಈ ರೀತಿ ಬ್ಲೌಸ್ ಪೀಸಿಗೆ ಮಾಡಬೇಕಾದ್ರೆ ನೋಡಿ ಬ್ಲೌಸ್ ಡ್ಯಾಮೇಜ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಡಿಸೈನ್ ಚೆನ್ನಾಗಿ ಬರ್ತಿದೆ, ಬ್ಲೌಸ್ ಈ ರೀತಿಯಾಗಿ ಡ್ಯಾಮೇಜ್ ಆಗ್ತಿದೆಯಲ್ಲ, ಏನು ಮಾಡೋದು ಅಂತ ತುಂಬಾ ತಲೆ ಕೆಡಿಸ್ಕೊಂಡಿರೋರಿಗೆ ಇವತ್ತು ನಾನು ಟಿಪ್ಸ್ನ ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟೆಲ್ಲ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಯಾವ ಮೆಟೀರಿಯಲ್ ಯೂಸ್ ಮಾಡಬೇಕು ಅನ್ನೋದಾಗಲಿ ಅಥವಾ ನಾವು ಏನೆಲ್ಲ ಯೂಸ್ ಮಾಡಿದ್ರೆ ಈ ಥರ ಎಲ್ಲ ಪ್ರಾಬ್ಲಮ್ ಬರಲ್ಲ ಅನ್ನೋದಾಗಲಿ ನಮಗೆ ಅಷ್ಟು ನೀಟಾಗಿ ಗೊತ್ತಿರಲ್ಲ. ಸೊ ಆ ರೀತಿ ಆಗಿರೋದ್ರಿಂದ ಈ ರೀತಿಯಾದಂಥ ಪ್ರಾಬ್ಲಮ್ ಆಗುತ್ತೆ. ಮೇಯ್ನ್ ಇಂಪಾರ್ಟೆಂಟ್ ಬಂದು ಕ್ಯಾನ್ವಾಸ್. ನೋಡಿ, ಈ ರೀತಿ ನಾವು ಈಗ ಹೀಗೆ ಮಾಡಿದ್ರೆ ಹೀಗೆ ಪೀಸ್ ಆಗಬೇಕು. ಈ ಪೇಪರ್ ಕ್ಯಾನ್ವಾಸ್ ಅಂತ ಇದನ್ನು ತಗೊತೀವಿ. ಇದನ್ನು ನಾವು ರೋಲಲ್ಲಿ ತಗೊತೀವಿ, ಅದನ್ನ ಕೂಡ ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಈ ಕ್ಯಾನ್ವಾಸ್ ಈ ರೀತಿ ರೋಲಲ್ಲಿ ಬರುತ್ತೆ. ಒಂದು ರೋಲಿಗೆ ಒಂದು ಫೋರ್ ಹಂಡ್ರೆಡ್ ರುಪೀಸ್ ಆಗ್ಬೋದು. ಬಟ್ ನೀವು ರೋಲ್ ತೊಗೊಂಡ್ರೆ ತುಂಬಾ ಬೆಟರ್ ಆಗಿರುತ್ತೆ. ಟೂ ಲೇಯರ್ಸ್ನ ಯೂಸ್ ಮಾಡೋದ್ರಿಂದ embroidery ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ಈ ರೀತಿಯಾಗಿರುವಂತಹ ಕ್ಯಾನ್ವಾಸ್ನ ನೀವು embroidery ಮಾಡಿದ್ಮೇಲೆ ಹೀಗೆ ತೆಗೆಯುವಂಥ ಕ್ಯಾನ್ವಾಸ್ನ ನೀವು ಯೂಸ್ ಮಾಡಬೇಕು.
ಇದರಲ್ಲಿ
ಈ ಯೂಸ್ ಮಾಡಬೇಕಾದ್ರೆ ಸಿಂಗಲ್ ಲೇಯರ್ ಯೂಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ಅದು ಆ ರೀತಿಯಾಗಿ ಆಗ್ತಾ ಇದೆ. ಇದನ್ನು ಡಬ್ಬಲ್ ಯೂಸ್ ಮಾಡಿ. ಕೆಲವೊಂದು ಸರಿ ಈ ರೀತಿ ಕ್ಯಾನ್ವಾಸು ನಿಮಗೆ ಸ್ವಲ್ಪ ಈ ಮಾಯಿಶ್ಚರ್ ಥರ ಏನಾದರೂ ಆಯಿತು ಅಂತ ಅಂದರೆ ಇದನ್ನೇ ಒಂದು ತ್ರೀ ಲೇಯರ್ಸಲ್ಲಿ ಯೂಸ್ ಮಾಡಿ. ಆವಾಗ ನಿಮಗೆ ಈಗ ನಾನು ತೋರಿಸಿದ್ನಲ್ಲ ಏನು ನಮಗೆ ಬಟ್ಟೆ ಡ್ಯಾಮೇಜ್ ಆಗೋ ಥರ ಬರ್ತಾ ಇದೆ ಅಂತ, ಈ ರೀತಿಯಾಗಿರುವ ಪ್ರಾಬ್ಲಮ್ಮು ಖಂಡಿತ ಬರಲ್ಲ. ಸೊ ಇದು ಯಾರಿಗೂ ಪ್ರಾಬ್ಲಮ್ ಆಗಿರೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ಟೂಡೆಂಟ್ಸ್ ಹೇಳಿರ್ತೀವಿ, ಕೆಲವೊಂದು ಸರಿ ಏನು ಮಾಡ್ತಾರೆ ಅಂದರೆ ಹೇಗೆ ಅಂದರೆ ಹಾಗೆ ಮಾಡಿರ್ತಾರೆ. ಸೊ ಹಾಗಾದಾಗ ಈ ರೀತಿ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಿಮಗೂ ಯಾರಿಗಾದರೂ ಈ ಥರ ಮಿಷನ್ ಎಂಬ್ರಾಯ್ಡ್ರಿ ಕಲಿಬೇಕು ಅಂದರೆ ಕ್ಲಾಸಸ್ಸಿಗೆ ಹೋಗಿ ಕಲಿಯೋರಿಗೆ ಡೀಟೇಲ್ ಆಗಿ ಹೇಳಿರ್ತಾರೆ. ಈಗ ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ಕಲಿಯೋರಿಗೆ ಕೆಲವೊಂದು ಸರಿ ಡೌಟ್ ಬರ್ಬೋದು. ಸೊ ಅದಕ್ಕೋಸ್ಕರ ನಿಮಗೆ ಯೂಸ್ ಆಗಲಿ ಅಂತ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಏನಾದ್ರು ಮಾಯಿಶ್ಚರ್ ಥರ ಇತ್ತು ಅಂತ ಅಂದಾಗ ಇದನ್ನೇ ಒಂದು ಇನ್ನೊಂದು ಲೇಯರ್, ಈಗ ಏನು ಟೂ ಲೇಯರ್ಸು ನಾವು ರೆಗ್ಯುಲರಾಗಿ ಟೂ ಲೇಯರ್ಸ್ನ ಯೂಸ್ ಮಾಡ್ತೀವಿ.
ನಿಮ್ಗೇನಾದರೂ ಸ್ವಲ್ಪ ಆ ಥರ ಇದಾಗುತ್ತೆ ಅನ್ನೋದಾಯಿತು ಅಂದರೆ ಇದು ಸ್ವಲ್ಪ ನಿಮಗೆ ನೋಡಿದಾಗಲೇ ಗೊತ್ತಾಗುತ್ತೆ. ಈಗ ನೋಡಿ ನಿಮಗೆ ಡ್ರೈ ಆಗಿ ಕಾಣಿಸ್ತಾ ಇದೆ. ಕೆಲವೊಂದು ಸರಿ ಆ ಥರ ಮಾಯಿಶ್ಚರ್, ಯಾಕಂದರೆ ಈಗ ನಮ್ಮದು ಮಲೆನಾಡು ಸೈಡು, ಮಲೆನಾಡು ಸೈಡ್ ಇದ್ದಾಗ ಕೆಲವೊಂದು ಸತಿ ತುಂಬಾ ಮಾಯಿಶ್ಚರ್ ಅನ್ನೋ ಥರ ಫೀಲ್ ಆದಾಗ ನಾನು ಇನ್ನೊಂದು ಲೇಯರ್ನ ಹಾಕ್ಬಿಟ್ಟು ಮಾಡ್ತೀನಿ. ಸೊ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಹಾಕಿರೋ ಹಾಕಿರೋದಿದೆ ನಾನು, ಅದಕ್ಕೋಸ್ಕರನೇ ನೋಡಿ ಹೇಳೋದೊಂದು ಅಥವಾ ಅವ್ರಿಗೆ ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತಲೇ ನೋಡಿ ಟೂ ಲೇಯರ್ ಹಾಕಿ ಮಾಡಿರೋದು. ಇನ್ನೂ ಇದೆಲ್ಲ ತೆಗ್ದಿಲ್ಲ, ನಿಮಗೂ ತೋರಿಸ್ದಾಗ ಆಗತ್ತೆ ಅಂದ್ಬಿಟ್ಟು ಈ ರೀತಿ ಕ್ಯಾನ್ವಾಸ್ನ ನಾನು ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಂದ್ಸರಿ ಏನಾಗತ್ತೆ ಅಂತಂದರೆ ಬೇರೆ ಕ್ಯಾನ್ವಾಸ್ನ ಯೂಸ್ ಮಾಡಿದ್ರೆ ಆಗಲ್ವಾ ಅಂತ. ಇದು ನಾವು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಕ್ಯಾನ್ವಾಸ್. ಇದನ್ನು ಹರಿದ್ರೆ ನಿಮಗೆ ಕಟ್ಟಾಗಲ್ಲ ನೋಡಿ, ಈ ರೀತಿಯಾಗಿರತ್ತೆ. ಇದನ್ನು ಕೂಡ ಯೂಸ್ ಮಾಡ್ತಾರೆ, ಬಟ್ ಇದನ್ನು ಯೂಸ್ ಮಾಡೋಕ್ಕಿಂತ ಇದು ಯೂಸ್ ಮಾಡೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಕಟ್ ಮಾಡಬೇಕಾಗತ್ತೆ ನಾವು. ಇದನ್ನು ಯೂಸ್ ಮಾಡಿದ್ರೆ ಸ್ಟಿಚಿಂಗ್ ಕರೆಕ್ಟಾಗಿ ಬರಲ್ಲ ಅಂತಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಅದ್ರದ್ದು ಒಂದು ಮಾಡೆಲ್ ಇದೆ, ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಇದು ನಿಮಗೆ ಈ ರೀತಿ ಕ್ಯಾನ್ವಾಸ್ನ ಯೂಸ್ ಮಾಡಿನೇ ಮಾಡಿರೋದು. ಅವರಿಗೆ ನೆಕ್ ಸ್ಟಿಫ್ನಿಂಗ್ ಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಹೇಗಿದ್ರೂ ಸ್ಟಿಫ್ನಿಂಗಿಗೆ ಯೂಸ್ ಮಾಡ್ತೀವಿ. ಸೊ ಇಲ್ಲಿಗೆ ಯೂಸ್ ಮಾಡಿದಾಗ ನಮಗೆ ಇನ್ನೂ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಈ ರೀತಿ ಕ್ಯಾನ್ವಾಸ್ನ ಬೇಕಾದರೂ ನೀವು ಇಟ್ಕೊಂಡು ಐರನ್ ಮಾಡ್ಕೋಬೇಕು. ನೋಡಿ ಹಿಡಿದು ಐರನ್ ಮಾಡಿದ್ದೀನಿ ನಾನು. ಐರನ್ ಮಾಡೋದ್ರಿಂದ ನೀಟಾಗಿ ಕೂತಿರುತ್ತೆ. ಸೊ ನಮ್ದು ಏನೇ ವರ್ಕ್ ಆದಮೇಲೆ ನೀಟಾಗಿ ನಾವು ಈ ರೀತಿಯಾಗಿ ಕಟ್ನ ಮಾಡ್ಕೋಬೋದು. ಎರಡೂ ನಿಮಗೆ ಗೊತ್ತಿರಲಿ ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಯಾವುದನ್ನು ಯಾವ ಕ್ಯಾನ್ವಾಸ್ ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನು ನಾನು ಸಿಂಗಲ್ ಲೇಯರ್ ಯೂಸ್ ಮಾಡಿರೋದು ನೋಡಿ, ಸಿಂಗಲ್ ಲೇಯರ್ ಯೂಸ್ ಮಾಡಿರೋದು ಇದನ್ನ. ಇದನ್ನು ನಾನು ಡಬಲ್ ಲೇಯರ್ ಯೂಸ್ ಮಾಡ್ತೀನಿ. ಎರಡೂ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದನ್ನು ಇದನ್ನು ಮಾತ್ರ ಯೂಸ್ ಮಾಡಿ ಇದನ್ನು ಯೂಸ್ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಎರಡೂ ನೀವು ಯೂಸ್ನ ಮಾಡ್ಬೋದು. ಅದಲ್ಲದೆ ನಿಮ್ಮದು ಇನ್ನೂ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ನೀವು ಬಾಬಿನಿಗೆ ಯೂಸ್ ಮಾಡೋ ಥ್ರೆಡ್ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ನೀವೇನಾದರೂ ನಾರ್ಮಲ್ ಕಾಟನ್ ಥ್ರೆಡ್ನ ಯೂಸ್ ಮಾಡ್ತಿದ್ರೆ ಆ ಥರ ಆಗೋ ಸಾಧ್ಯತೆ ಇರುತ್ತೆ. ನೋಡಿ ಈ ಥರ ಥ್ರೆಡ್ನ ನೀವು ಯೂಸ್ ಮಾಡಬೇಕು. ಇದು ನೋಡಿ ಹೀಗಂದರೆ ಕಟ್ಟಾಗಬೇಕು. ಈ ಥರ ಇದ್ದಾಗ ನಿಮ್ಗೆ ಏನಾಗುತ್ತೆ, ಅಷ್ಟು ಬಟ್ಟೆ ನಿಮಗೆ ತುಂಬ ಎಳ್ಕೊಳ್ಳೋ ಥರ ಆಗಲ್ಲ. ಸೊ ಹಾಗಾಗಿ ನೀಟಾಗಿ ಬರುತ್ತೆ ಮತ್ತು ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಬ್ಲ್ಯಾಕು ವೈಟು ಎರಡು ತಂದು ಇಟ್ಕೊಂಡ್ರೆ ನಿಮಗೆ dark colours light colours match ಮಾಡಿಕೊಂಡು ನೀವು ಹಾಕಿದ್ರು ನೀಟಾಗಿ ಬರುತ್ತೆ. ಇಲ್ಲ ವೈಟ್ನೇ ಯೂಸ್ ಮಾಡ್ತೀವಿ ಅಂತಂದರೂ ಯಾವ ಕಲರಿಗೆ ಯಾವುದು ಇದು ಅದು ಅಂತ ಏನು ಚೇಂಜಸ್ ಅನ್ನೋದು ಬೇಕಾಗಲ್ಲ. ಆರಾಮಾಗಿ ನೀವು ಇದು ಒಂದರಲ್ಲೇ ನೀವು ಬಾಬಿನ್ ಥ್ರೆಡ್ನ ಯೂಸ್ ಮಾಡ್ಬೋದು. ನಿಮಗೆ ಬಾಬಿನ್ ಥ್ರೆಡ್ ಎಲ್ಲೂ ಕಾಣಲ್ಲ, ತುಂಬಾ ನೀಟಾಗಿ ಬರುತ್ತೆ. ಹಾಗೆಯೇ ಮಿಷನ್ ಅಡ್ಜಸ್ಟ್ಮೆಂಟ್ನಲ್ಲೂ ಅಷ್ಟೇ, ನೀವು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಮಿಷನಿಗೆ ಹಾಕಿ ಯೂಸ್ ಮಾಡಬೇಡಿ, ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಕಟ್ ಆಗ್ತಾನೆ ಇರತ್ತೆ. ಸೊ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇತ್ತು ಅಂತ ಅಂದರೆ ನೀಟಾಗಿ ಬರುತ್ತೆ. ಇಲ್ಲ ಡೌನಲ್ಲಿ ಇಟ್ಕೊಂಡು ನೀವು ಮಿಷನ್ ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಜರಿ ಥ್ರೆಡ್ ಆದ್ರೂ ಅಷ್ಟೇ, ಬಟ್ ಎಲ್ಲದಕ್ಕೂ ನೀವು ಬಾಬಿನ್ ಥ್ರೆಡ್ಡಿಗೆ ಈ ರೀತಿ ಥ್ರೆಡ್ನ ಯೂಸ್ ಮಾಡಿ. ಹಾಗೆ ಕ್ಯಾನ್ವಾಸ್ನ ಯೂಸ್ ಮಾಡಬೇಕಾದ್ರೆ ನೋಡಿಕೊಂಡು ಯೂಸ್ ಮಾಡಿ. ಒಂದು ಲೇಯರ್ನ ಯೂಸ್ ಮಾಡೋದಾಯಿತು ಅಂದರೆ, ನಾನು ನಿಮಗೆ ಹೇಳಿದ್ನಲ್ಲ, ಕ್ಲಾತ್ನ ನಾವು ಸ್ಟಿಚ್ ಮಾಡೋದಕ್ಕೆ ಬಳಸ್ತೀವಲ್ಲ ಈ ರೀತಿ ಕ್ಯಾನ್ವಾಸ್, ಇದನ್ನು ಯೂಸ್ ಮಾಡಿ. ಇಲ್ಲ ನಾನು ಟೂ ಲೇಯರ್ಸ್ ಹಾಕ್ತೀನಿ ಅನ್ನೋದಾಯಿತು ಅಂದರೆ ಈ ರೀತಿಯಾದಂಥ ಕ್ಯಾನ್ವಾಸ್ನ ಯೂಸ್ ಮಾಡಿದ್ರು ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲೂ ನಿಮಗೆ ಬಟ್ಟೆ ಅನ್ನೋದು ಡ್ಯಾಮೇಜ್ ಥರ ಆಗಲ್ಲ. ನೋಡಿ, ನಿಮಗೆ ಕಾಣಿಸುತ್ತೆ ಬಟ್ಟೆ ಡ್ಯಾಮೇಜ್ ಆಗಿತ್ತು ಅಂದರೆ. ನಾನೀಗ ಅದಕ್ಕೆ ಅದನ್ನು ತೋರಿಸಿ ತೋರಿಸ್ತಾ ಇರೋದು. ಬಟ್ ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ, ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮೆಟೀರಿಯಲ್ಸ್ ಏನಾದರೂ ಸ್ವಲ್ಪ ಹಾಗೆ ಹೀಗೆ ಆಯಿತು ಅಂದಾಗ ಸ್ವಲ್ಪ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ಟೆ ಡ್ಯಾಮೇಜ್ ಮಾಡಬೇಡಿ. ಸೊ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೇ ಸ್ವಲ್ಪ ಈ ರೀತಿಯಾದಂಥ ಕ್ಲಾತ್ಗಳಲ್ಲಿ ಪ್ರಾಕ್ಟೀಸ್ ಮಾಡಿ. ಹಾಗೆ ನಾನು ಇವತ್ತು ಏನೇನು ಟಿಪ್ಸ್ನ ಹೇಳಿದ್ದೀನಿ ಆ ಟಿಪ್ಸ್ನ ಯೂಸ್ ಮಾಡಿ ಪ್ರಾಕ್ಟೀಸ್ ಮಾಡಿ, ತುಂಬಾ ಪರ್ಫೆಕ್ಟಾಗಿ ನೀವು ಮಿಷನ್ ಎಂಬ್ರಾಯ್ಡ್ರಿಯನ್ನು ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನೆಕ್ ಮಾರ್ಕಿಂಗ್ನ ಯಾವ ರೀತಿ ಮಾಡಬೇಕು, ಹಾಗೆ ಡಿಸೈನ್ಸ್ನೆಲ್ಲ ನಾವು ಯಾವುದೇ ರೀತಿ ಪ್ಯಾಟ್ರನಲ್ಲಿ ಮಾಡ್ಕೊಳ್ಳಲ್ಲ, ನಾರ್ಮಲ್ ಪೆನ್ಸಿಲಲ್ಲಿ ಅಲ್ಲೇ ಡ್ರಾ ಮಾಡಿ ಅಲ್ಲೇ ನಾವು ವರ್ಕ್ನ ಮಾಡ್ತೀವಿ. ಸೊ ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching friends. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.